ಆಸ್ತಿ ತೆರಿಗೆಯನ್ನ ಬಾಕಿ ಉಳಿಸಿಕೊಂಡವರಿಗೆ BBMP ಇದೀಗ goodnews ಅನ್ನ ಕೊಟ್ಟಿದೆ. ತೆರಿಗೆ ಪಾವತಿಸದ ತೆರಿಗೆದಾರರು ಶೇಕಡ ಐವತ್ತರಷ್ಟು ತೆರಿಗೆಯ ಆಫರ್ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ತೆರಿಗೆ ಪಾವತಿಸದ ತೆರಿಗೆದಾರರಿಗೆ, ಆಸ್ತಿ ತೆರಿಗೆ ಬಾಕಿ ಉಳಿಸಿರುವ ಕಟ್ಟಡ ಮಾಲೀಕರಿಗೆ ಇದೀಗ ವಿನಾಯಿತಿಯನ್ನ ನೀಡಲಾಗಿದೆ. ನೋಟಿಸ್ ಪಡೆದ ತೆರಿಗೆದಾರರು ಅರ್ಧದಷ್ಟು ತೆರಿಗೆಯನ್ನ ಪಾವತಿಸಬೇಕು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಯಾರೆಲ್ಲ ತೆರಿಗೆಯನ್ನ ಪಾವತಿ ಮಾಡಿಲ್ವೋ ಅವರಿಗೆ ಶೇಕಡ ಐವತ್ತರಷ್ಟು ತೆರಿಗೆ ಆಫರ್ ಅನ್ನ ನೀಡಲಾಗಿದೆ. ಎಸ್, BBMP ಕೊಟ್ಟಿರುವಂತಹ goodnews ಇದು. ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಅಂತಾನೆ ಹೇಳಬಹುದು. ಆಸ್ತಿ ತೆರಿಗೆ ಬಾಕಿ ಉಳಿಸಿರುವ ಕಟ್ಟಡ ಮಾಲೀಕರಿಗೆ ಇದೀಗ ವಿನಾಯಿತಿಯನ್ನ ನೀಡಲಾಗಿದೆ. ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ಹೊಸ ಅಸ್ತ್ರಕ್ಕೆ ಪಾಲಿಕೆ ಮುಂದಾಗಿದೆ ಈ ಮೂಲಕ ಅಂತಾನೆ ಹೇಳಬಹುದು. ಪಾವತಿ ನಂತರ ಪಾಲಿಕೆಗೆ ಅಪೀಲು ಸಲ್ಲಿಸೋದಕ್ಕೆ ಅವಕಾಶ ಕೂಡ ಇರುವಂಥದ್ದು. ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ಸರ್ಕಾರ ತಿದ್ದುಪಡಿ ಮಾಡುವ ಸಂಭವ ಕೂಡ ಇದೆ. ತಿದ್ದುಪಡಿಯಾದ್ರೆ ಅರ್ಧದಷ್ಟು ತೆರಿಗೆ ವಿನಾಯಿತಿ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಇದಿನ್ನೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ, ಬಟ್ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾರೆಲ್ಲ ತೆರಿಗೆ ಪಾವತಿ ಮಾಡಿಲ್ವೋ ಅವರಿಗೆ ಶೇಕಡ ಐವತ್ತರಷ್ಟು ತೆರಿಗೆ ವಿನಾಯಿತಿಯನ್ನ ನೀಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಬಾಕಿ ಇರೋ ತೆರಿಗೆಯಲ್ಲಿ ಅರ್ಧದಷ್ಟು ತೆರಿಗೆ ಪಾವತಿ ಮಾಡಿ ಅಪೀಲು ಸಲ್ಲಿಸಿದವರಿಗೆ ಮಾತ್ರ ತೆರಿಗೆ ರಿಯಾಯಿತಿಯನ್ನ ನೀಡಲಾಗುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಈ ಹಿಂದೆ ತೆರಿಗೆ ರಿಯಾಯಿತಿ ಬಗ್ಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಸುಳುವನ್ನ ಕೊಟ್ಟಿದ್ರು. ಇದೀಗ ಸದ್ಯ ರಿಯಾಯಿತಿ ಚರ್ಚೆ ನಡೀತಾ ಇರೋ ಬೆನ್ನಲ್ಲೇ ಮತ್ತೊಂದು ಮಾರ್ಗದಲ್ಲಿ ತೆರಿಗೆ ವಸೂಲಿಗೆ ಪಾಲಿಕೆ ಪ್ಲಾನ್ ಅನ್ನ ನಡೆಸಿಕೊಳ್ತಾ ಇದೆ. ರಿಯಾಯಿತಿಯ ಆಫರ್ ಅನ್ನ ಕೊಟ್ಟು ಅರ್ಧದಷ್ಟಾದ್ರೂ ತೆರಿಗೆ ಸಂಗ್ರಹಕ್ಕೆ ಪಾಲಿಕೆ ಪ್ಲಾನ್ ಮಾಡಿಕೊಂಡಿದೆ.
ನಾಳೆ ದಿವಸ ಸರ್ಕಾರ ಏನು ಚೇಂಜ್ ಮಾಡ್ತದೆ ರೂಲ್, ಅವರಿಗೆ ಕೂಡ ಅನ್ವಯ ಆಗ್ತದೆ. ಹೀಗಾಗಿ ಅದರಲ್ಲಿ ನಮ್ಮ ಯಾರ್ಯಾರು propertytax ಪೇಯರ್ಸ್ ಇದ್ದಾರೆ ಅವ್ರಿಗೆ ನಾವೇನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಅವರು ಡಿಮಾಂಡ್ ನೋಟಿಸ್ಗೆ ತಕ್ಕ ತುಂಬಬೇಕು. ಅವ್ರಿಗೆ ಏನಾದರೂ ವ್ಯಾಜ್ಯ ಇದ್ದರೆ ಐವತ್ತು ಪರ್ಸೆಂಟ್ ತುಂಬಿ ಅಪೀಲ್ ಹಾಕಬೇಕು. ಆ ಅಪೀಲ್ ಸೇವ್ಡ್ ಇರುತ್ತೆ. ಮುಂದೆ ಕಾನೂನಿನಲ್ಲಿ ಬದಲಾವಣೆ ಆದರೂ ಸಹ ಅದಕ್ಕೆ ತಕ್ಕ ಅವರಿಗೆ ಐದರ್ ನಾವು ಅಡ್ಜಸ್ಟ್ ಮಾಡ್ತೀವಿ, ಮುಂದಿನ ವರ್ಷಗಳಲ್ಲಿ ಅವರಿಗೆ ಅಡ್ಜಸ್ಟ್ ಮಾಡ್ತೀವಿ ಅಥವಾ ಹಣ ವಾಪಸ್ ಕೊಡಬೇಕಾಗುತ್ತೆ. ಇತ್ಯಾದಿ ನಾವು ಕಟ್ಟರೆ ನಾಳೆ ಏನಾಗ್ತದೆ, ಇದಕ್ಕಾಗಿ ನಾವು ಏನು ತಮ್ಮ ಮುಖಾಂತರ ಏನು ಹೇಳ್ತಾ ಇದ್ದೀವಿ, ತಮಗೆ ಏನು ಡಿಮಾಂಡ್ ನೋಟಿಸ್ ಕೊಟ್ಟಿದ್ದೇವೆ ಅದಕ್ಕೆ ಐವತ್ತು ಪರ್ಸೆಂಟ್ ಕಟ್ಟಿ, ಸಪೋಸ್ ಅವರಿಗೆ ವ್ಯಾಜ್ಯ ಇದೆ, ಈ ಪೆನಾಲ್ಟಿ ತುಂಬ ದುಬಾರಿ ಆಯಿತು, ಡಬಲ್ ಆಯಿತು, ಮೂವರಾಯಿತು, ಅದು ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಏನಾದರೂ ಕಂಡು ಬಂದರೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, good morning. ಸಾಕಷ್ಟು ಮಂದಿ ಆಸ್ತಿ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ, ಕಟ್ಟುತ್ತಾನೆ ಇಲ್ಲ ಅಂತಾನೆ ಹೇಳಬಹುದು. ಈಗ ಅವರಿಗೊಂದು BBMP ಒಂದು ಹೊಸ ಆಫರ್ ಅನ್ನ ಕೊಡೋದಕ್ಕೆ ಮುಂದಾಗಿದೆ. ಅಟ್ಲೀಸ್ಟ್ ಅರ್ಧದಷ್ಟಾದ್ರೂ ತೆರಿಗೆ ಆದ್ರೂ ಕಟ್ಲಿ ಅನ್ನೋದ್ರ ಕುರಿತಾಗಿ ಚಿಂತನೆ ಕೂಡ ನಡೆಸ್ತಾ ಇದೆ. ಹಾಗಾದ್ರೆ ಈ ಆಫರ್ ಯಾವಾಗಿಂದ ಬರುತ್ತೆ, ಇದರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಏನಿದೆ ಅಂತ?
ಆ, ಮಧುಮಾಲ, ಬೆಂಗಳೂರಿನ ಆ, ಒಂದು ಪ್ರಮುಖ ಒಂದು ಇಲಾಖೆ ಎನ್ನುವಂತ ನಿಟ್ಟಿನಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದೆ. ಆ ಬೃಹತ್ ಮಹಾನಗರ ಪಾಲಿಕೆಗೆ ಕೋಟ್ಯಾಂತರ ರೂಪಾಯಿ, ಅಂದ್ರೆ ಸರಿಸುಮಾರು ನೂರಾರು ಕೋಟಿ ಬಾ ಆಸ್ತಿ ತೆರಿಗೆ ಬರೋದು ಬಾಕಿ ಇದೆ. ಈ ಸಂಬಂಧಪಟ್ಟಾಗೆ ಮುಖ್ಯ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಕಳೆದ ಎರಡು ತಿಂಗಳ ಹಿಂದೆ BBMP ಒಂದು ಸಭೆ ಮಾಡಿ ಆ, ಜನರಿಗೊಂದು ಆಫರ್ ಅನ್ನ ಕೊಡ್ತಾರೆ. ಸದ್ಯದಲ್ಲೇ ನಿಮಗೆ ತೆರಿಗೆ ವಿನಾಯಿತಿ ಕೊಡುವಂತಹ ಸಾಧ್ಯತೆ ಇದೆ, ಇದು ಆದಷ್ಟು ಬೇಗ ಜಾರಿಗೆ ಬರ್ಲಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸಭೆ ಮೇಲೆ ಸಭೆ ಮಾಡ್ತೀವಿ ಎನ್ನುವಂತ ನಿಟ್ಟಿನಲ್ಲಿ ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆ ತಕ್ಕಂಗೆ ಇದೀಗ B B M P big offer ಅನ್ನ ಕೊಟ್ಟಿರುವಂತದ್ದು. ಏನ್ ಬೆಂಗಳೂರಿನಲ್ಲಿರುವಂತಹ ಆಸ್ತಿ ಮಾಲೀಕರನ್ನಿರ್ತಾರೋ ಆಸ್ತಿ ಮಾಲೀಕರು ಬಾಕಿ ಇರುವಂತಹ ಒಂದು ತೆರಿಗೆಯನ್ನ ಪಾವತಿ ಮಾಡೋದೇ ಆದ್ರೆ ನೀವು ಫಿಫ್ಟಿ ಪರ್ಸೆಂಟ್ ಅನ್ನ ಪಾವತಿ ಮಾಡಬಹುದು. ಪಾವತಿ ನಂತರ ಪಾಲಿಕೆಗೆ ಅಪೀಲು ಸಲ್ಲಿಸಲು ಅವಕಾಶ ಇರೋ ಕಾರಣದಿಂದಾಗಿ ಸರ್ಕಾರ ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ತಿದ್ದುಪಡಿ ಮಾಡಿದ್ರೆ ಅರ್ಧದಷ್ಟು ತೆರಿಗೆ ವಿನಾಯಿತಿ ಕೊಡುವಂತ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ BBMP ಮುಖ್ಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು ಕೂಡ ಈ ಆಫರ್ ಬಗ್ಗೆ ಒಂದು ಮಾಹಿತಿಯನ್ನ ಹಂಚ್ಕೊಂಡಿರುವಂತದ್ದು. ಸದ್ಯ ಬಾಕಿ ಇರೋ ತೆರಿಗೆಯಲ್ಲಿ ಅರ್ಧದಷ್ಟು ತೆರಿಗೆ ಪಾವತಿ ಮಾಡಿ ಅಪೀಲು ಸಲ್ಲಿಸಿದವರಿಗೆ ಈ ಈ ಒಂದು ಆಫರ್ ಅನ್ನ ಸಿಕ್ಕುವಂತ ಸಾಧ್ಯತೆ ಇರೋ ಕಾರಣದಿಂದಾಗಿ ಏನು ಒಂದು ಒಂದು ಆಸ್ತಿಗೆ ಸರಿಸುಮಾರು ಒಂದು ಇಪ್ಪತ್ತ್ ಮೂವತ್ತು ಸಾವಿರನೋ ಒಂದು ಐವತ್ತು ಸಾವಿರ ತೆರಿಗೆ ಇದ್ರೆ ಅದರಲ್ಲಿ ಐವತ್ತು ಪರ್ಸೆಂಟ್ ಮಾತ್ರ ತೆರಿಗೆಯನ್ನ ಸದ್ಯ ಬೆಂಗಳೂರಿನಲ್ಲಿರುವಂತಹ ಜನರು ಪಾವತಿ ಮಾಡಬಹುದು. ಈ ಕಾರಣದಿಂದಾಗಿ ಕೂಡಲೇ ಈ ಒಂದು ಆಫರ್ ಅನ್ನ ಸದುಪಯೋಗ ಪಡಿಸಬಹುದು, ಪಡಿಸ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ BBMP ಮನವಿ ಮಾಡಿದ್ದು, ಇರುವಂತಹ ಬಾಕಿಯನ್ನ ಬೆಂಗಳೂರಿನಲ್ಲಿರುವಂತಹ ಆಸ್ತಿ ಮಾಲೀಕರು ಕೂಡಲೇ ಕಟ್ಟಿದ್ರೆ ಈ ಒಂದು ಆಫರ್ ಸಂಬಂಧಪಟ್ಟಾಗೆ ಸರ್ಕಾರ ಸರ್ಕಾರಕ್ಕೆ ಒಂದು ಏನಾದ್ರು ಸರ್ಕಾರ ಏನಾದ್ರು ಒಂದು ಆಫರ್ ಅನ್ನ ಕೊಟ್ಟು ಅಪೀಲ್ ಸಲ್ಲಿಸುವಂತದ್ದು ಏನಾದ್ರು ಆದ್ರೆ ಖಂಡಿತವಾಗಿಯೂ ಕೂಡ ತಾವೇನಾದ್ರೂ ಒಂದ್ ಲಕ್ಷ ರೂಪಾಯಿಯೋ ಎರಡ್ ಲಕ್ಷ ರೂಪಾಯಿನೋ ಅಥವಾ ಹತ್ತು ಲಕ್ಷ ರೂಪಾಯಿ ಏನಾದ್ರು ಆಸ್ತಿ ತೆರಿಗೆ ಎನ್ನುವಂಥದ್ದು ಏನೋ ಕಟ್ಟುವಂತದ್ದು ಬಾಕಿ ಇದ್ರೆ ಅದ್ರಲ್ಲಿ ಐವತ್ತು ಪರ್ಸೆಂಟ್ ಕಡಾಖಂಡಿತವಾಗಿ ಆಫರ್ ಕೊಡುವಂತ ಕೆಲಸ ಸರ್ಕಾರ ಮಾಡುವಂತ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಒಂದು ನಂಬಿಕೆಯನ್ನ BBMP ಕೊಟ್ಟಿರುವಂತದ್ದು.
Okay
Madhumala.
yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.